ಬಿಗ್ ಬಾಸ್ ನೋಡ್ತವಪ್ಪ, ಏನು ಒಂದೊಂದು ಹೊಡೆದಾಡ್ತಾವು, ಕಡ್ದಾಡ್ತಾವು, ಚೀರಾಡ್ತಾವು. ಹಂಗಲ್ಲಪ್ಪ ಹನುಮಂತಪ್ಪ, ಒಳ್ಳೆ ಗುಣ ಐತಿ, ಒಳ್ಳೆ ಶಿಕ್ಷಣ ಐತಪ್ಪ ನಿನಗೆ. ಹಿಂಗಾದ್ರೆ ಗೆದಿತಿದ್ದಿ ನೀನು. ದಾನದಾಗ ದಾನ ಯಾವುದು ಶ್ರೇಷ್ಠವಾದ್ದು ಅಂದ್ರೆ ಸಮಾಧಾನ ಶ್ರೇಷ್ಠವಾದ್ದು. ಅದನ್ನು ಅರ್ಥ ಮಾಡ್ಕೊಂಡು ನಮ್ಮ ಜಿಲ್ಲೆಕ್ಕೂ ಹೆಸರು ತರ್ತೀಯಪ್ಪ ನೀನು. ಮಲ್ಲಿಗೆ ಹೂವಿನ ಮಂದಾರ, ಶ್ರೀಗಂಧದ ಬಾಜಾರ, ಕಂಪ್ನಿಯಲ್ಲಿ ಮಾಡೋದು ಕಾರುಬಾರ, ನಮ್ಮ ತಮ್ಮ ಹನುಮಂತಪ್ಪ ಮಾಡೋದು ದಿಗ್ಬಾಸದಲ್ಲಿ ಧಾರವಾರ. ಧಾರವಾರ ಮಾಡ್ತಿದ್ದಿ ನೀನು. ಒಳ್ಳೇದಾಗ್ಲಪ್ಪ, ದೇವರು ನಿನಗೆ ಒಳ್ಳೇದು ಮಾಡಲಿ. ಭಾರಿ ಬಡತನದಾಗ ಬಂದಿದ್ದಿ, ದೇವ್ರ ಆಶೀರ್ವಾದ ನಿಮ್ಮ ಮೇಲಿರ್ಬೇಕು. ನಾಲ್ಕು ಮೂಲೆಯಲ್ಲಿರುವುದು ರಾಜಗೊಂಡೆ, ಮನೆಯಲ್ಲಿ ಇರುವುದು ಮುತ್ತಿನ ಪೆಂಡೆ, ಇಷ್ಟು ಯಾರುದ್ದ ಕಂಡೆ ದಿಗ್ಬಾಸ್ ಹನುಮಂತಪ್ಪದುದ್ದ ಕಂಡೆ. ನಾನು ಇಷ್ಟು ಹೇಳಿ ಆಶೀರ್ವಾದ ಮಾಡ್ತಾನಪ್ಪ ನಿನಗೆ ಅಪ್ಪ.